ನಮ್ಮ ಮಗಾನು ದೊಡ್ಡವಾದ ಅವಂಗು ಮದ್ವಿ ಮಾಡ್ಬಿಡುನು ಅವಂಗು ಮಕ್ಕಳ ಮರಿ ಬೇಕಾ ಹಾ ಹಾ ಹೆಣ್ಣು ನೋಡಿ ಬಂದು ನಾಳೆ ಮದ್ವಿ ಮಾಡ್ತಾ ಒಂದ್ ನಾಯಿಗ್ ನನ್ ಮದ್ವಿ ನಾಳೆ ನನ್ನ ಮದ್ವಿ ಐತೆ ನಾಯಿ ನನ್ನ ಮದ್ವಿ ಗಪ್ಪಾನಿ ಎಲ್ಲಾರಿಗಿ ಪೋಣ ಹಚ್ಚಿ ಹೇಳೇ ಬಿಡ್ತೀನು ಹಲೋ ಹಲೋ ಮಗ ನಾನು ನನ್ನ ಮದ್ವಿ ಇಲ್ಲೇ ತಪ್ಪಿಸ್ಲಾರ್ದ ಬರ್ಬೇಕಾ ಹಲೋ ಮಗ ನಾನು ನನ್ನ ಮದ್ವಿ ಇಲ್ಲೇ ಹಲೋ ಸ್ಟಾಂಡಿ ಡಿಸೈನ್ ರೀ ನಾಳೆ ಒಂದ್ ಬುಕ್ ಮಾಡ್ಕೋರಿ ತಪ್ಪಿಸ್ಲಾರ್ದ ಬರ್ಬೇಕ್ರಿ ಮತ್ತ ಹಲೋ ಮ್ಯಾ ಕಲೀಪ ನಾಯಿಗ್ ನೈಟ್ ಸೋ ಡ್ಯಾನ್ಸ್ ಐತಿ ಹಾ ಇಷ್ಟೋ ತನಕ ಕಂಡದ್ನ ಕನಸ ハハハ ಹಲೋ ಹಲೋ ಮಗ ಹಾ ಹೇಳಿ ಮಗ ಮಗ ಬಾಳ ಇಂಪಾರ್ಟೆಂಟ್ಲಿ ಇಂಪಾರ್ಟೆಂಟ್ ಕ್ವೆಶನ್ಲಿ ಮಗ ಆ ಕೇಳಿ ಒಬ್ಬ ಕುರುಡ ರಾತ್ರಿ ಮಕ್ಕೊಂಡ ಮುಂಜಾನೆ ಇರತಲ್ಲ ಹೆಂಗ್ ಗೊತ್ತಾಕೈತಿ ಈಗ ಮುಂಜಾನೆ ಹೇಗಿತ್ತ ಹೂ ನಾವ್ ಚಾಲು ಮಾಡಿದ್ಯಾ ಮತ್ತ ಹೆಂಗಂದ್ರ ಅವ್ರ ಮನ್ಯಾಗ ಹಬ್ಬಸ್ತಾರು ಮಗ ಅವ್ ಅಕತ್ಮಸ್ ಒಬ್ಬ ಮಕ್ಕಂದಿದ್ರ ಒಬ್ಬ ಇದ್ರೆ ಅಲಾರಾಮ್ ಇಟ್ಕೋತಾನು ಲೇ ಅವ್ನ್ ಕಣ್ಣಿಲ್ಲ ಅಂದ್ರೆ ಕಣ್ಣಂದ್ರ ಹೆಂಗ್ ಇಟ್ಕೋತಾನು ಹೌದಾ ಮಗ ಲಾಸ್ಟ್ ಕ್ವಶನ್ಲಿ ಲಾಸ್ಟ್ ಹಾ ಮಗ ಅಲ್ಲಿ ನಮ್ ಹುಡುಗಿ ತಾಳ ನೋಡ್ಲಿ ಇಲ್ಲುಲೆ ಇದ್ರೆ ನೋಡ್ತಿ ಬೋಸುಡಿಕೆ ನಮ್ ಹೊಟ್ಟೆ ಎಷ್ಟು ಉರ್ಸ್ತಾವ್ರು ಭಕ್ವತ್ನ ನೋಡಿದ್ರೆ ಸುರೂ ಡಾನ್ಸ್ ಮಾಡ್ಬೇಟ್ ದಯವಿಟ್ಟು ಚಮಸ್ ಬಿಡಿ ರೀಚಾರ್ಜ್ ಜಾಸ್ತಿ ಮಾಡ್ಬಿಟ್ಟೆ ಏನ್ ಮಾಡೋದು ಮಗನ್ ಮದ್ವೆ ಮಾಡ್ಲೇಬೇಕಲ್ಲ ಈ ಸಲ ತಾಜ್ ಮಹಲ್ ತಗೊಂಬರೋಣ ರಿಸೆಪ್ಷನ್ ಅಲ್ಲೇ ಮಾಡೋಣ ಸಖತ್ ಆಗಿರುತ್ತೆ ಜಿ ಆ ಯೂಸು ಕಸ ಗುಡ್ಸ್ರಿ ಎಷ್ಟು ಧೂಳಾಗೈತ್ ನೋಡ್ರಿ ಯಾರು ಕಸ ಸಾಂಬಾರ್ ಐತಾ ಅನ್ನ ಮಾಡಿದ್ರೆ ಸಾಂಬಾರ್ ಮಾಡಕ್ ಗೊತ್ತಾಗಲ್ವಾನ್ ತಲೆಗ್ ಸ್ನಾನ ತಾನೇ ಇವತ್ತೆ ನೋಡ್ರೆ ಗೊತ್ತಾಗ್ಬಿಡುತ್ತೆ ನಂಗೆ ಯಾಕೋ ಸ್ವಲ್ಪ ಟೆನ್ಶನ್ ಆಗ್ತಾ ಇದೆ ನಿಂಗೆ ಪ್ರೆಶರ್ ಆಗ್ತದೆ ಮಕ್ಳ ಇವ್ರು ಈ ಮಗು ಯಾರ ಹೋಗಿರೋದಿಲ್ಲ ಎಲ್ಲಾ ಫಂಕ್ಷನ್ ಮಗು ಹೋಗುತ್ತೆ ಯಾಕೆ ಜನರೇ ರೇಕ್ ಜಾಗ ಸಾಲ ಇಲ್ಲ ಇಲ್ಲಿ ಎಲ್ಲಾರು ಇವತ್ ನಮ್ ಇಬ್ರು ಬರ್ತಾಡಿ ಐಸ್ ಕ್ರೀಮ್ ತಗೊಂಡ್ ಬರ್ರಲ್ಲಿ ದೊಡ್ಡ ಮಗು ಎಷ್ಟು ಖರ್ಚಾಗೈತೆ ಇದ್ರಲ್ಲಿ ನಿಮ್ ಫ್ಯಾಮಿಲಿ ಹೋಗ್ಬಿಡುತ್ತೆ ನೀನ್ ಯಾವಾಗ ಬಂದೆ ನಾನ್ ಗೋಡೆ ಯಾರ್ಕಂಬಂದೆ ನಾ ಕರ್ದೇ ಇಲ್ಲ ಸರ್ ಫೋನ್ ಆಫ್ ಫ್ರೆಂಡ್ ಯೂಸ್ ಮಾಡಕ್ಕೆ ಇಷ್ಟಪಡ್ತೀನಿ ಕಂಪ್ಯೂಟರ್ ಟೈಮ್ ನಾನು ನಿಲ್ಲಿಸಬೇಕು ಕಿರಣ್ ಅವರು ಫೋನ್ ಆಫ್ ಫ್ರೆಂಡ್ ಯೂಸ್ ಮಾಡಬೇಕು ಅಂತ ಕೇಳಿದಾರೆ ಸರ್ ನನ್ನ ಕೇಳಿದಾರೆಸ್ಟ್ ಫ್ರೆಂಡ್ ಜೀವನಿ ಕಾಲ್ ಮಾಡಬೇಕು ಅನ್ಕೊಂಡಿದ್ದೀನಿ ಓಕೆ ಗುರುಗಳೇ ಕಿರಣ್ ಅವರು ಅವ್ರ ಬೆಸ್ಟ್ ಫ್ರೆಂಡ್ ಜೀವನಿ ಕಾಲ್ ಮಾಡಬೇಕು ಅಂತ ಅನ್ಕೊಂಡಿದಾರೆ ಅವ್ರಿಗೆ ಕಾಲ್ ಹಾಕಿ ಹಲೋ ನಮಸ್ಕಾರ ಜೀವನ್ ನಾನು ಅಮಿತಾಬ್ ಬಚ್ಚನ್ ಮಾತಾಡ್ತಾ ಇದ್ದೀನಿ ನೀನ್ ಯಾವ ನೀವು ಯಾವ ಮಾಡ್ತೀನಿ